ಚೆಯ್ಯಂಡಾಣೆಯ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ಆಂಗ್ಲ ಮಾಧ್ಯಮದ ಒಂದನೇ ತರಗತಿಯ ಪ್ರಾರಂಭೋತ್ಸವ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಶಾಲೆಯ ಸಭಾಂಗಣದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರಾದ ರತ್ನ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ನರಿಯಂದಡ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಪೆಮ್ಮಂಡ ಕೌಶಿಕ್ ಕಾವೇರಮ್ಮ ಅವರು ಪಾಲ್ಗೊಂಡು ಮಾತನಾಡಿ, ನೂರ ಮೂವತ್ತು ವರ್ಷಗಳ ಇತಿಹಾಸವಿರುವ ನಮ್ಮ ಈ ಶಾಲೆಗೆ ಸರ್ಕಾರದಿಂದ ಆಂಗ್ಲ ಮಾಧ್ಯಮ ಶಾಲೆ ಪ್ರಾರಂಭಿಸುವಂತೆ ಆದೇಶ ಬಂದಿದೆ. ಶಾಲೆಯಲ್ಲಿ ವಿದ್ಯಾರ್ಥಿಗಳ ಕೊರತೆ ಇದ್ದು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಸೇರ್ಪಡೆಗೊಂಡು ಒಂದನೇ ತರಗತಿಯಿಂದಲೇ ಆಂಗ್ಲ ಮಾಧ್ಯಮ ಕಲಿಯುವಂತಾಗಲಿ ಅಂತ ಶುಭ ಹಾರೈಸಿದರು.
ಈ ಶಾಲೆಗೆ ನೂರ ಮೂವತ್ತು ವರ್ಷಗಳು ತುಂಬಿರುವಂತಹ ಈ ಸಂದರ್ಭದಲ್ಲಿ ಸರ್ಕಾರದಿಂದ ಹೊಸದಾಗಿ ಆಂಗ್ಲ ಮಾಧ್ಯಮವನ್ನು ಆರಂಭಿಸಬೇಕು ಅಂತ ಹೇಳಿ ಬಂದಿದೆ. ಇಲ್ಲಿ ಈಗ ಒಂದನೇ ತರಗತಿಗೆ ಮೂರು ಮಕ್ಕಳು ಸೇರಿಕೊಂಡಿದ್ದಾರಂತೆ. ಅವರ ಪೋಷಕರ ಅನುಮತಿಯ ಮೇರೆಗೆ ಆಂಗ್ಲ ಮಾಧ್ಯಮವನ್ನು ಆರಂಭಿಸಬೇಕು ಅಂತ ನಾವೆಲ್ಲರೂ ಕೂಡ ಒಂದು ಚರ್ಚೆ ಮಾಡಿಕೊಂಡು ಮುಂಬರುವ ಮುಂದೆ ನಡೆಸಬೇಕು ಅಂತ ಇದ್ದೀವಿ. ಅವರಿಗೆ ಆ ಮಕ್ಕಳಿಗೆ ಒಳ್ಳೆಯದಾಗಲಿ, ಹಾಗೆಯೇ ಮುಂದೆ ಈ ಶಾಲೆಗೆ ಒಳ್ಳೆಯ ಮಕ್ಕಳುಗಳು ಸೇರಿಕೊಂಡು ಆಂಗ್ಲ ಮಾಧ್ಯಮಕ್ಕೆ ಬೇರೆ ಕಡೆಗೆ ಹೋಗುವುದಕ್ಕಿಂತ ನಮ್ಮ ಹತ್ರದಲ್ಲೇ ಇರುವಂತಹ ಶಾಲೆಗೆ ಸೇರಿಕೊಂಡು ಅವರ ಜೀವನದಲ್ಲಿ ಪ್ರತಿಯೊಂದು ಮಗುವಿನ ಮಗುವಿಗೂ ಒಂದು ವಿದ್ಯಾರ್ಥಿ ಎಷ್ಟು ಭಾಷೆ ಕಲಿಯುತ್ತೋ ಅಷ್ಟೇ ಆ ವಿದ್ಯಾರ್ಥಿ ಮುಂದೆ ಹೋಗ್ತಾನೆ ಅಂತ ಹೇಳಬಹುದು. ಹಾಗಾಗಿ ಆಂಗ್ಲ ಮಾಧ್ಯಮ ಐದನೇ ತರಗತಿಯಿಂದ ಕನ್ನಡ ಶಾಲೆಯಲ್ಲಿ ಆರಂಭವಾಗುವುದಕ್ಕಿಂತ ಮುಂಚೆಯೇ ಈಗ ಒಂದನೇ ತರಗತಿಯಿಂದಲೇ ಫುಲ್ ಇಂಗ್ಲೀಷ್, ಕನ್ನಡ, ಗಣಿತ, ಸಮಾಜ ವಿಜ್ಞಾನ ಈಗೆಲ್ಲವನ್ನು ಕನ್ನಡದಲ್ಲಿ ಹೇಳ್ಕೊಡೋದನ್ನು ಇಂಗ್ಲೀಷ್ನಲ್ಲಿಯೂ ಕೂಡ ಹೇಳ್ಕೊಡುವಂತಹ ಒಂದು ಸರ್ಕಾರದ ಒಂದು ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಹಾಗೆ ತುಂಬ ಮಕ್ಕಳು ಸೇರಿಕೊಳ್ಳಿ, ಒಳ್ಳೆಯದಾಗಲಿ, ಒಳ್ಳೆಯ ಒಂದು ಹೆಸರು ಬರಲಿ ನಮ್ಮ ನರೇಂದಡ ಗ್ರಾಮ ಪಂಚಾಯತಿಯಿಂದ ಆಶಿಸ್ತಾ ನಾನು ಶುಭ ಕೋರಿಸ್ತಾ ಇದ್ದೇನೆ.
ಶಾಲೆಯ ಮುಖ್ಯ ಶಿಕ್ಷಕಿ ಎಚ್ ಆರ್ ಪ್ರೇಮಕುಮಾರಿ ಮಾತನಾಡಿ, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಆಂಗ್ಲ ಮಾಧ್ಯಮವನ್ನು ಕನ್ನಡ ಮಾಧ್ಯಮ ಶಾಲೆಯ ಜೊತೆಗೆ ಪ್ರಾರಂಭಿಸಲು ಮಡಿಕೇರಿ ತಾಲೂಕಿನಿಂದ ಹದಿನೈದು ಶಾಲೆಗಳಿಗೆ ಅಂಗೀಕಾರ ದೊರೆತಿದ್ದು, ಅದರಲ್ಲಿ ನಮ್ಮ ಚೆಯ್ಯಂಡಾಣೆ ಶಾಲೆ ಕೂಡ ಒಂದಾಗಿದೆ. ನಮ್ಮ ಶಾಲೆ ಅದರಲ್ಲಿ ಸೇರ್ಪಡೆಗೊಂಡಿದ್ದು ಸಂತಸದ ವಿಚಾರ ಎಂದರು.
ಇಲ್ಲಿಗೊಂದು ಹೊಸ ಸುದ್ದಿ ಏನಪ್ಪ ಅಂತ ಹೇಳಿದ್ರೆ, ಈ ನಮ್ಮ ಒಂದು ಶಾಲೆಯಲ್ಲಿ ಆಂಗ್ಲ ಮಾಧ್ಯಮ ಪ್ರಾರಂಭವಾಗಿದೆ. ಇದಕ್ಕೆ ಮಾತೇ ಹೇಳುವಂಗೆ ಮಕ್ಕಳ ಮಕ್ಕಳು ಮನೆಯಂಗಳ ಬೆಳಗುವ ಮಂಗಳ ದೀಪಗಳು, ಭಾವಿ ರಾಷ್ಟ್ರದ ಭಾಗ್ಯೋದಯ ಶಿಲ್ಪಿಗಳು. ಇವುಗಳು ಬಾಡದಂತೆ, ಆರದಂತೆ, ಬಳಲದಂತೆ ನೋಡ್ಕೊಳ್ಳೋದು ಹೆತ್ತವರು, ಸಮುದಾಯ, ಶಿಕ್ಷಕರು ಹಾಗೂ ಪೋಷಕರು ಹಾಗೂ ಇಡೀ ಗ್ರಾಮಸ್ಥರ ಒಂದು ಜವಾಬ್ದಾರಿಯಾಗಿರೋದ್ರಿಂದ, ಹಾಗೆ ನಮ್ಮ ಒಂದು ಗ್ರಾಮದಲ್ಲಿ ಇರುವಂಥ ಒಂದು ಶಾಲೆ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಚೆಯ್ಯಂಡಾಣೆ. ಈ ಒಂದು ಶಾಲೆಯಲ್ಲಿ ಒಂದರಿಂದ ಏಳನೇ ತರಗತಿಯವರೆಗೆ ಕನ್ನಡ ಮಾಧ್ಯಮ ಪ್ರಾರಂಭವಾಗಿದ್ದು ಪ್ರಾರಂಭವಾಗಿ ಈಗಲೂ ಮುಂದುವರಿತಾ ಇದೆ. ಸುಮಾರು ಮೂವತ್ತೆಂಟು ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಈ ಒಂದು ಶಾಲೆಗೆ ಈ ವರ್ಷದಿಂದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಿಂದ ಆಂಗ್ಲ ಮಾಧ್ಯಮವನ್ನು ಕನ್ನಡ ಮಾಧ್ಯಮದ ಜೊತೆಗೆ ಪ್ರಾರಂಭಿಸಬೇಕು ಅಂತ ಹೇಳಿ ನಮ್ಮ ಕ ಮಡಿಕೇರಿ ತಾಲೂಕಿನಿಂದ ಹದಿನೈದು ಶಾಲೆಗಳನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಆ ಹದಿನೈದನೇ ಹದಿನೈದು ಶಾಲೆಗಳಲ್ಲಿ ನಮ್ಮ ಒಂದು ಶಾಲೆಯು ಸಹ ಸೇರ್ಪಡೆಗೊಂಡಿರುವುದು ನಮ್ಮೆಲ್ಲರಿಗೂ ಸಂತೋಷ ತರುವಂತಹ ವಿಷಯ ಆಗಿದೆ. ಈ ಒಂದು ಸಂತೋಷದ ವಿಷಯವನ್ನು ನಾವು ಪೋಷಕರೊಂದಿಗೆ ಎಲ್ಲ ಚರ್ಚೆ ಮಾಡಿ ಈ ಒಂದು ದಿನ ನಾವು ನಮ್ಮ ಶಾಲೆಯಲ್ಲಿ ಪ್ರಾರಂಭೋತ್ಸವವನ್ನು ಮಾಡ್ತಾ ಇದ್ದೀವಿ. ಈ ಒಂದು ಪ್ರಾರಂಭೋತ್ಸವದ ನಂತರ ನಮ್ಮ ಒಂದು ಶಾಲೆಯ ಆಂಗ್ಲ ಮಾಧ್ಯಮಕ್ಕೆ ಹೆಚ್ಚಿನ ಮಕ್ಕಳು ಸೇರ್ಪಡೆ ಆಗಲಿ ಅಂತ ಹೇಳಿ ನಾನು ಭಗವಂತನಲ್ಲಿ ಪ್ರಾರ್ಥಿಸ್ತಾ ಇದ್ದೀನಿ.
ಈ ಸಂದರ್ಭ ನರಿಯಂದಡ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಆಶಾ ಕುಮಾರಿ, ಪಂಚಾಯತ್ನ ಮಾಜಿ ಅಧ್ಯಕ್ಷ ರಾಜೇಶ್ ಅಚ್ಚಯ್ಯ, ಪತ್ರಕರ್ತ ಅಶ್ರಫ್, ಶಾಲೆಯ ಹಿರಿಯ ಶಿಕ್ಷಕಿ ದಮಯಂತಿ, ಎಸ್ಡಿಎಂಸಿ ಉಪಾಧ್ಯಕ್ಷೆ ಲಲಿತಾ, ಎಸ್ಡಿಎಂಸಿ ಸದಸ್ಯರು, ಶಿಕ್ಷಕರಾದ ಪೂರ್ಣೇಶ್, ಜಯಪ್ರದ, ಸತ್ಯಮ್ಮ, ಪೋಷಕರು, ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. KODAGU CHANNEL news, Zakariya Napoklu.